ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಹೀಲಲಿಗೆ ಗ್ರಾಮದಲ್ಲಿರುವ ಸರ್ಕಾರಿ ಗುಂಡು ತೋಪನ್ನು ಅಭಿವೃದ್ಧಿಪಡಿಸಲು ಮುಂದಾದ ಹೀಲಲಿಗೆ ಗ್ರಾಮಸ್ಥರು. ಇನ್ನು ವಿಶೇಷವಾಗಿ ಹೀಲಲಿಗೆ ಗ್ರಾಮದಲ್ಲಿರುವ ಸುಮಾರು 2 ಏಕರೆ ಸರ್ಕಾರಿ ಗುಂಡು ತೋಪನ್ನು ಸುಮಾರು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೈಟೆಕ್ ಉದ್ಯಾನವನವನ್ನಾಗಿ ಮಾಡಲು ಮುಂದಾದ ಹೀಲಲಿಗೆ ಗ್ರಾಮಸ್ಥರು. ಇವತ್ತಿನ ದಿನಗಳಲ್ಲಿ ಸರ್ಕಾರಿ ಜಾಗಗಳನ್ನು ಕಬಳಿಕೆ ಮಾಡುವುದನ್ನು ಜೊತೆಗೆ ಒತ್ತುವರಿಯಾಗುವುದನ್ನು ಕಂಡಿದ್ದೇವೆ. ಆದರೆ ಹೀಲಲಿಗೆ ಗ್ರಾಮಸ್ಥರು ಹೀಲಲಿಗೆ ಗ್ರಾಮಕ್ಕೆ ಒಳಪಡುವ ಎಲ್ಲ ಸರ್ಕಾರಿ ಜಾಗಗಳನ್ನು ಗುರುತಿಸಿ ಹಂತ ಹಂತವಾಗಿ ಸರ್ಕಾರಿ ಜಾಗಗಳನ್ನು ರಕ್ಷಣೆ ಮಾಡುವುದರ ಜೊತೆಗೆ ಅವುಗಳನ್ನು ಅಭಿವೃದ್ಧಿಪಡಿಸಲು ಮುಂದಾಗಿರುವುದು ಶ್ಲಾಘನೀಯವಾದುದು. ಇನ್ನು ಇಂದು 2 ಏಕರೆ ಸರ್ಕಾರಿ ಗುಂಡು ತೋಪು ಜಾಗದಲ್ಲಿ ಸುಮಾರು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೈಟೆಕ್ ಉದ್ಯಾನವನವನ್ನು ಮಾಡಲು ಇಂದು ಚಂದಾಪುರ ಪುರಸಭೆಯ ಜನಪ್ರತಿನಿಧಿಗಳು ಮತ್ತು ಹೀಲಲಿಗೆ ಗ್ರಾಮಸ್ಥರು ಒಟ್ಟಿಗೆ ಸೇರಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಉದ್ಯಾನವನದ ನಿರ್ಮಾಣಕ್ಕೆ ಕಾಮಗಾರಿಗೆ ಚಾಲನೆ ನೀಡಿದರು. ಇನ್ನು ಪೂಜಾ ಕಾರ್ಯಕ್ರಮದಲ್ಲಿ ಚಂದಾಪುರ ಪುರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಹೀಲಲಿಗೆ ಕೃಷ್ಣಾರೆಡ್ಡಿ, ಚಂದಾಪುರ ಪುರಸಭೆ ಅಧ್ಯಕ್ಷೆ ಶಾರದಾ ವರದರಾಜ್, ಉಪಾಧ್ಯಕ್ಷರಾದ ಮಂಜುಳಾರವರು, ಪುರಸಭೆ ಸದಸ್ಯರಾದ ಶ್ರೀಮತಿ ಸುಕನ್ಯಾ ವೇಣುಗೋಪಾಲ್, ರಾಮು, ಹೀಲಲಿಗೆ ಗ್ರಾಮದ ಮುಖಂಡರಾದ PS Manjunath Reddy, Shivalingappa, Chandrareddy, N Manjunath Reddy, Keerthi Manjunath Reddy, Lakshman Reddy ಮತ್ತು ಹೀಲಲಿಗೆ ಗ್ರಾಮಸ್ಥರು ಭಾಗವಹಿಸಿದರು.
ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ರತ್ನಸಿಂಹಾಸనం ಸಮರ್ಪಯಾಮಿ. ಓಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ನಾಮ ಪೂಜಾ ಪ್ರತ್ಯಕ್ಷ ದೀಪಂ ದರ್ಶಯಾಮಿ, ಧೂಪದೀಪಾನ್ ಸಮರ್ಪಯಾಮಿ. ಆವಾಹಿತ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಪರಬ್ರಹ್ಮಣಾಯ ಸ್ವಾಹ. ನಮೋ ರಾಧಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಲಂಬೋದರಾಯ ಏಕದಂತಾಯ
ಇಂದು ಹೀಲಲಿಗೆ ಗೇಟ್ನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗಲಿ ಎಂದು ಆ ದೇವರಲ್ಲಿ ಆಶಿಸೋಣ.
ಸರ್ವಂ ಜಯತೆ. ಪ್ರಿಯಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀಮದ್ವೆಂಕಟರಮಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ.
ಇವತ್ತು ನಮ್ಮ ಊರಿನ ಪ್ರಮುಖರು, ಹುಡುಗರು, ಯುವಕರು ಎಲ್ಲ ಸೇರಿ ಒಂದು ಅಭಿವೃದ್ಧಿ ಕೆಲಸಕ್ಕೆ ಕೈ ಹಾಕಿದ್ದೀರಿ. ಇದಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲ ಕೈ ಜೋಡಿಸಿ ಈ ಉದ್ಯಾನವ ಏನು ಉದ್ಯಾನ ಮಾಡೋಕ್ಕೆ ನಾವು ಯೋಜನೆ ಮಾಡಿದ್ದೀವಿ, ಈ ಉದ್ಯಾನವನ್ನು ಅತಿ ಬೇಗ ಅತಿ ಶೀಘ್ರದಲ್ಲೇ ತುಂಬ ಹೈಟೆಕ್ ಆಗಿ ಮಾಡಬೇಕು ಅಂತ ಎಲ್ಲರದ್ದು ಜವಾಬ್ದಾರಿ ಇದೆ. ಎಲ್ಲರೂ ಮಾಡಬೇಕಂತ ಈ ಊರಿನ ಜನರಲ್ಲಿ ನಾನು ಸವಿನಯದಿಂದ ಪ್ರಾರ್ಥನೆ ಮಾಡ್ತೇನೆ. ಇದು ಮುಂದೆ ಇನ್ನು ಮಾತಾಡೋದು ಜಾಸ್ತಿ ಇದೆ. ಅದು ಉದ್ಯಾನವನ ಆದಮೇಲೆ ಇವಾಗ ನಮ್ಮ ಚಂದ್ರಶೇಖರ್ ಹೇಳಿದ್ರು, ಉದ್ಯಾನವನ ಮಾಡಲಿ, ಮರಗಳು ಬೆಳೆಸಿ ಆಮೇಲೆ ನಾವೆಲ್ಲ ಒಂದು ಸಾರಿ ಸೇರ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ. ಅವ್ರು ಹೇಳಿದ್ದು ಕರೆಕ್ಟಾಗಿದೆ. ಆವಾಗ ಮತ್ತೆ ಇದು ಮಾಡೋಣ.
ಹೀಲಲಿಗೆ ಗ್ರಾಮದಲ್ಲಿ ಈ 2 ಎಕರೆ 2 ಗುಂಟೆ ಸರ್ಕಾರಿ ಗುಂಡುತೋಪನ್ನು ಬಹಳ ಒಳ್ಳೆಯ ಉತ್ತಮ ರೀತಿಯಲ್ಲಿ ಗುಣಮಟ್ಟದಲ್ಲಿ ಈ ಒಂದು ಅಭಿವೃದ್ಧಿಪಡಿಸ್ಬೇಕಂತ ತೀರ್ಮಾನ ಮಾಡಿ ಊರಿನ ಎಲ್ಲ ಗ್ರಾಮ ನಮ್ಮ ನಾಯಕರು, ಚಂದಾಪುರ ಸಭೆಯ ಅಧ್ಯಕ್ಷರು ಹಾಗೂ ನಮ್ಮ ಸಹೋದ್ಯೋಗಿಗಳಾದಂಥ ಎಲ್ಲ ಸದಸ್ಯರು ಸಹ ಒಮ್ಮತದಿಂದ ಈ ಒಂದು ಉದ್ಯಾನವನಕ್ಕೆ ಒಳ್ಳೆಯ ಒಂದು ರೂಪುರೇಷೆ ಕೊಡಬೇಕು. ಅಳಿವಿನಂಚಿನರ್ತಕ್ಕಂಥ ಈ ಗುಂಡುತೋಪನ್ನು ಪುನಃ ಪುನಶ್ಚೇತನಗೊಳಿಸಿ ಭಾಳ ಒಳ್ಳೆಯ ಉತ್ತಮವಾದ ಗುಣಮಟ್ಟ ರೀತಿಯಲ್ಲಿ ಈ ಗುಂಡುತೋಪನ್ನು ಅಭಿವೃದ್ಧಿಪಡಿಸ್ಬೇಕಂತ ವಲಯ ನಮ್ಮ ಆನೇಕಲ್ಲು ವಲಯ ಅರಣ್ಯಾಧಿಕಾರಿಗಳು, ಈ ಆನೇಕಲ್ ತಹಶೀಲ್ದಾರರು, ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳು ಜಂಟಿ ಸಮಿತಿ ಒಳಗೂಡಿ ಒಂದು DPR ಅನ್ನು ರಚನೆ ಮಾಡಿ ಅವರಿಗೆ ಈ ಏನು ಮಾಡ್ತೀವಿ ಅನ್ನೋದನ್ನು ಈ ಯಾವ ರೀತಿ ಅಭಿವೃದ್ಧಿ ಪಡಿಸ್ತೀವಿ ಅಂತೇಳಿ ಒಂದು DPR ಅವ್ರ ರೀತಿ ಅವ್ರಿಗೆ ಕೊಟ್ಟು ಅವರ ಅನುಮತಿ ಪಡೆದು ಅವರ ಸಲಹೆಯಂತೆ ಮತ್ತು ನಮ್ಮ ಗ್ರಾಮದ ಹಿರಿಯರ ಸಹಾಯ ಅನುಮತಿಯಂತೆ ಸಲಹೆ ಸೂಚನೆಯಂತೆ ಇದನ್ನು ಮುಂದಿನ ಪೀಳಿಗೆಗೆ ಈ ಒಂದು ಗುಣತೋಪು ಒಳ್ಳೆಯ ಉದ್ಯಾನವನ ಆಗಲಿ, ಗುಣತೋಪಾಗಿ ನಿರಂತರವಾಗಿ ಶಾಶ್ವತವಾಗಿ ಉಳಿಲಿಕ್ಕಂತ ಈ ಕೆಲಸವನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರೂ ತೀರ್ಮಾನ ಮಾಡಿದ್ವಿ. ಹಾಗಾಗಿ ಇದಕ್ಕೆ ಕೈ ಜೋಡಿಸ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೂ, ಗ್ರಾಮದ ಹಿರಿಯರಿಗೂ ಮತ್ತು ಕಿರಿಯರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಮತ್ತೊಂದು ಗುಂಟೋಪು ಸಹ ಇದೆ ನಮ್ಮ ಗ್ರಾಮದಲ್ಲಿ, ಸರ್ವೆ 178 ಇರ್ಬೋದು ಸರ್ವೆ ನಂಬರ್ ಅದು. ಅದು ಸಹ 2 ಎಕರೆ ಚಿಲ್ಲರೆ ಇದೆ. ಅದನ್ನು ಸಹ ಮುಂದಿನ ತಿಂಗಳು ಅದಕ್ಕೂ ಸಹ ಒಂದು ಗುಜಲಿ ಪೂಜೆ ಮಾಡೋ ಮುಖಾಂತರ ಆ ಒಂದು ಗುಂಟೋಪನ್ನು ಸಹ ಹಲವಾರು ದಾನಿಗಳಿಂದ ಸಹಾಯಚನೆ ಪಡೆದುಕೊಂಡು ಅದನ್ನು ಸಹ ಒಳ್ಳೆಯ ಗುಣಮಟ್ಟ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂತ ಈ ತೀರ್ಮಾನವನ್ನು ನಮ್ಮ ಭಾಳ ಮುಖ್ಯವಾಗಿ ನಮ್ಮ ಗ್ರಾಮದ ಈ ಆಂಜನೇಯ ದೇವಾಲಯ ಟ್ರಸ್ಟ್ನ ಅಧ್ಯಕ್ಷರಾದ ಶಿವಲಿಂಗಪ್ಪರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನ ಜರುಗಿಸ್ತಾ ಇದ್ದೀವಿ. ಹಾಗಾಗಿ ಅವ್ರಿಗೂ ಸಹ ತುಂಬ ಹೃದಯ ಧನ್ಯವಾದಗಳನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಬಯಸ್ತಾ ಇದ್ದೀನಿ.
ನಮ್ಮ ಚಂದಾಪುರ ಪುರಸಭೆ ವ್ಯಾಪ್ತಿಯ ಹೀಲಲಿಗೆ ಗ್ರಾಮದಲ್ಲಿ 2 ಎಕರೆ 2 ಗುಂಟೆ ಜಾಗದಲ್ಲಿ ಉದ್ಯಾನವನ ನಿರ್ಮಿಸೋಕ್ಕೆ ನಮ್ಮ ಹೀಲಲಿಗೆ ಗ್ರಾಮದ ಮುಖ್ಯಸ್ಥರು, ಮುಖಂಡರು ಮತ್ತು ನಮ್ಮ ಸದಸ್ಯರು ಮತ್ತು ಮಾಜಿ ಅಧ್ಯಕ್ಷರು ಎಲ್ಲ ಸೇರಿ ಈ ಗುದ್ಲಿ ಪೂಜೆ ನೆರವೇರಿಸಿದ್ದೀರಿ. ಈ ಉದ್ಯಾನವನ ಒಳ್ಳೆಯ ರೀತಿಯಾಗಿ ಆಗಲಿ ಅಂತ ನಾನು ಹಾರೈಸ್ತೀನಿ. ಹಾಗೆ ಇಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಅರಣ್ಯ ಇಲಾಖೆ ಸಿಬ್ಬಂದಿ ಅಲ್ಲ, ಅರಣ್ಯ ಇಲಾಖೆಯವರಾಗಿರ್ಬೋದು, ನಮ್ಮ ತಹಶೀಲ್ದಾರ್ ಆಗಿರ್ಬೋದು, ಹಾಗೆ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳು ಎಲ್ಲ ಸೇರಿ ಒಳ್ಳೆಯ DPR ಕೊಟ್ಟು ಇದು ಒಳ್ಳೆ ಅಂದವಾಗಿ ಕಾಣಬೇಕು. ಇದನ್ನ ಎಲ್ಲ ಗ್ರಾಮಸ್ಥರು, ನಮ್ಮ ಚಂದಾಪುರ ಪುರಸಭೆಯ ಜನರು ಎಲ್ಲ ಸದುಪಯೋಗ ಪಡಿಸ್ಕೊಬೇಕು ಅಂತೇಳಿ ಕೇಳ್ಕೊತೀನಿ. ಗುರುತಿಸಿ ಎಲ್ಲೆಲ್ಲಿ ಗುಂಡು ತೋಪು ಇದೆಯೋ ಅದನ್ನೆಲ್ಲ ಗುರುತಿಸಿ ಆ ಜಾಗ ಏನು ಇದಾಗಬಾರ್ದು, ಸದುಪಯೋಗ ಬೇಕು, ಅದು ಹಂಗೆ ಉಳಿಬೇಕು, ಮುಂದಿನ ಪೀಳಿಗೆಗೆ ಅದು ಏನಕ್ಕಾದರೂ ಉಪಯೋಗ ಬರಬೇಕು. ಅದಕ್ಕೆ ಏನೇನು ಕ್ರಮ ಬೇಕೋ ಅದು ಮಾಡ್ತೀವಿ ನಾವು.
ಪುರಸಭೆ ಹೀಲಲಿಗೆ ಗ್ರಾಮದ ವಾರ್ಡ್ ನಂಬರ್ 8ರಲ್ಲಿ ಗುಣತೋಪಿನ ಗುದ್ದಲಿ ಪೂಜೆ ಈ ದಿನ ಹಮ್ಮಿಕೊಂಡು ಆಗಲಾಗಿದೆ. ಗುಣತೋಪು ಅಭಿವೃದ್ಧಿಗಾಗಿ ಎಲ್ಲ ನಮ್ಮ ಚಂದಾಪುರ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಹೀಲಲಿಗೆ ಗ್ರಾಮದ ಸದಸ್ಯರು, ಮಾಜಿ ಸದಸ್ಯರಾದ ಕೀರ್ತಿರಾಜ್ ಅವರು ಹಾಗೂ ಆಂಜನೇಯ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷರಾದ ನಮ್ಮ ಶಿವಲಿಂಗಣ್ಣವರು ಮತ್ತು ನಮ್ಮ ಮಾಜಿ ಅಧ್ಯಕ್ಷರು ಕೃಷ್ಣಾರೆಡ್ಡಿ ಅವರು ಸಹ ಎಲ್ಲರೂ ಆಗಮಿಸಿದ್ದಾರೆ ಈ ಗುದ್ಲಿ ಪೂಜೆಗೆ. ಇದು ಉದ್ಯಾನವನ ಗುಣತೋಪನ ತುಂಬ ಅಭಿವೃದ್ಧಿ ಪಡಿಸ್ಬೇಕಂತ ಎಲ್ಲ ಗ್ರಾಮಸ್ಥರು ಎಲ್ಲರೂ ಸಹ ಕೇಳ್ಕೊತಾ ಇದ್ದೀನಿ. ಒಳ್ಳೆಯದಾಗಲಿ. ಮತ್ತು ನಮ್ಮ ಚಂದಾಪುರ ಪುರಸಭೆಯ ಎಲ್ಲ ಊರಿನ ಗುಣತೋಪನ ಸಹ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ ಈಗ ತಾನೇ, ಎಲ್ಲ ಗುಣತೋಪನ ಸಹ ಒಳ್ಳೆಯ ಕಾರ್ಯಕ್ಕಾಗಿ ಒಳ್ಳೆಯ ಅಭಿವೃದ್ಧಿ ಮಾಡಲಿ ಅಂತ ನಾವು ಅವ್ರನ್ನ ಕೇಳ್ಕೊತಾ.
ಹೀಲಲಿಗೆ ಗ್ರಾಮದ 8ನೇ ವಾರ್ಡ್ನ ಚಂದಾಪುರ ಪುರಸಭೆ ವ್ಯಾಪ್ತಿಯ 8ನೇ ವಾರ್ಡಲ್ಲಿ ಸಿಕ್ಕಿರ್ತಕ್ಕಂಥ ಈ ಸರ್ಕಾರಿ ಗುಂಡುತೋಪು ಏನಿದೆ, ಸರ್ವೆ ನಂಬರ್ 102, 2 ಎಕರೆ 2 ಗುಂಟೆ, ಇದು ನಶಿಸಿ ಹೋಗೋಂಥ ಒಂದು ಸಂದರ್ಭ ಬಂದಿತ್ತು. ಆದರೆ ಇವತ್ತಿನ ಯುವ ಪೀಳಿಗೆ ಹಾಗೂ ಎಲ್ಲ ಗ್ರಾಮದ ಹಿರಿಯರು ಕಿರಿಯರು ಸಮ್ಮುಖದಲ್ಲಿ ಒಂದು ಚರ್ಚೆ ಮಾಡಿ ಈ ನಶಿಸಿ ಹೋಗೋಂಥ ಗುಂಡುತೋಪನ್ನು ಮತ್ತೆ ಪುನಃ ಒಂದು ಪುನಃ ಪ್ರತಿಷ್ಠಾಪನೆ ಮಾಡಿ ಸುಸಜ್ಜಿತವಾದ ಒಂದು ಉದ್ಯಾನವನವನ್ನು ಮಾಡೋ ರೀತಿಯಲ್ಲಿ ಒಂದು ಚರ್ಚೆ ಮಾಡಿ ಅದು ಮಾಡಬೇಕಂತ ತೀರ್ಮಾನ ತಗೊಂಡ್ವಿ. ಅದೇ ರೀತಿ ಎಲ್ಲ ನಾಯಕರುಗಳು ಇವತ್ತಿನ ಏನು ಪುರಸಭೆ ವ್ಯಾಪ್ತಿಯಿರ್ತಕ್ಕಂಥ 23 ಜನ ಸದಸ್ಯರು ಕೂಡ ಇದಕ್ಕೆ ಸಹಮತ ಕೊಟ್ಟಿದ್ದಾರೆ. ಅದೇ ರೀತಿ ಈ ಉದ್ಯಾನವನ ಹೈಟೆಕ್ ಉದ್ಯಾನವನ ಆಗಲಿ, ಇದರಲ್ಲಿ ಒಳ್ಳೆ ಏನು ಗಿಡಮರಗಳು ಬೆಳೆಸಿ ಒಳ್ಳೆ ಪಾರ್ಕಿಂಗ್ ಮಾಡಿ ಮತ್ತು ವಾಕಿಂಗ್ ಪಾರ್ಕಿಂಗ್ ಮಾಡಿ, ಮತ್ತು ಮುಂದಿನ ದಿನಗಳಲ್ಲಿ ಏನು ನಮ್ಮ ಕಾವೇರಿ ನೀರು ಬರ್ತಾ ಇದೆ ಅದಕ್ಕೆ ಒಂದು ಸ್ಟೋರೇಜ್ ಮಾಡಬೇಕು. ಮುಂದಿನ ದಿನಗಳಲ್ಲಿ ಜಾಗ ಕಾಯ್ದಿರಿಸಬೇಕು. ಇದೇ ಗುಂಡುತೋಪಲ್ಲಿ ಒಂದು ಜಾಗನ ಕಾಯ್ದಿರಿಸಲು ಕೂಡ ತೀರ್ಮಾನ ಮಾಡಿದ್ದೇವೆ. ಅದರಲ್ಲಿ ಅಧ್ಯಕ್ಷರು ಗಮನಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ಶಾರದಾಮಾಜಿ ಅವರ ಗಮನಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕಾವೇರಿ ವಾಟರ್ ಬರ್ತಾ ಇದೆ. ನಮ್ಮ 8 ಏನೋ ಹೀಲಲಿಗೆ ಗ್ರಾಮದ 6 ವಾರ್ಡ್ ಇದೆ, 6 ವಾರ್ಡ್ಗೂ ಸಹ ಕಾವೇರಿ ವಾಟರ್ನ ಸ್ಟೋರೇಜ್ ಕೂಡ ಇದೇ ಒಂದು ಜಾಗದಲ್ಲಿ ಸ್ಟೋರೇಜ್ ಮಾಡೋದು ಕೂಡ ಒಂದು ತೀರ್ಮಾನ ತಗೊಂಡಿದ್ದೀವಿ. ಅದೇ ರೀತಿ ಇನ್ನು ನಮ್ಮ ಪುರಸಭೆ ವ್ಯಾಪ್ತಿಯಿರ್ತಕ್ಕಂಥ ಎಲ್ಲ ಸರ್ಕಾರಿ ಸ್ವತ್ತುಗಳು ಏನಿದ್ದಾವೆ, ಎಷ್ಟೇ ಒಂದು ಗುಂಟೆ ಇರಲಿ ಅರ್ಧ ಗುಂಟೆ ಇರಲಿ, ಆ ಸರ್ಕಾರಿ ಸ್ವತ್ತುಗಳನ್ನ ಸರ್ವೆ ಮಾಡಿಸಿ ಪುರಸಭೆ ಸ್ವತ್ತು ಅಂತ ಒಂದು ಬೋರ್ಡ್ ಹಾಕಿ ಯಾರು ಪ್ರವೇಶ ಮಾಡದೇ ಇರಲಿ ಅಂತ ಒಂದು ಬೋರ್ಡನ್ನು ಹಾಕಿ ಎಲ್ಲ ಸರ್ಕಾರಿ ಸ್ವತ್ತುಗಳನ್ನ ಉಳಿಸಿ, ಅದೇ ರೀತಿ ನಮ್ಮ 23 ಇರ್ತಕ್ಕಂಥ ಗುಣತೋಪುಗಳನ್ನ ಉಳಿಸೋದಕ್ಕೆ ಪ್ರಯತ್ನ ಪಡಬೇಕಂತ ತಮ್ಮ ಪುರಸಭೆಯ ಎಲ್ಲ ಸನ್ಮಾನಿತ ಸದಸ್ಯರಲ್ಲಿ ಹಾಗೂ ಅಧ್ಯಕ್ಷರಲ್ಲಿ ಉಪಾಧ್ಯಕ್ಷರಲ್ಲಿ ಮನವಿ ಮಾಡ್ತಾ, ಹಾಗೂ ಸರ್ಕಾರದ ಏನು ಸಿಬ್ಬಂದಿ ಇದ್ದಾವೆ, CO ಆಗಿರ್ಬೋದು, ಅಥವಾ PDO ಆಗಿರ್ಬೋದು, ಎಲ್ಲರೂ ಗಮನಕ್ಕೆ ತಗೊಂಬಂದು ಸರ್ಕಾರ ಅದಕ್ಕೆ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಎಲ್ಲ ಸರ್ಕಾರಿ ಗುಂಡು ತೋಪುಗಳನ್ನು ಇದೇ ರೀತಿ ಪುನರ್ಜೀವನ ಕೊಟ್ಟು ಜೀವಂತಗೊಳಿಸೋದಕ್ಕೆ ಪ್ರಯತ್ನ ಪಡಬೇಕಂತ ನಮ್ಮ ಒಂದು ಈ ದಿನದ ಒಂದು ಕಾರ್ಯಕ್ರಮದ ಸೂಚನೆ ಮೇರೆಗೆ ಇದಕ್ಕೆ ಎಲ್ಲ ಒಟ್ಟಾರೆ ಸಹಮತ ಕೊಟ್ಟಂತ ಎಲ್ಲರಿಗೂ ಸಹ ವಂದಿಸ್ತಾ.
ಈ ದಿನ ಒಂದು ಒಳ್ಳೆ ಕಾರ್ಯ ಕೆಲಸ ನಮ್ಮ ಗ್ರಾಮದಲ್ಲಿ ಎಲ್ಲ ಗ್ರಾಮಸ್ಥರು ಹಮ್ಮಿಕೊಂಡಿದ್ದೀವಿ. ಇವತ್ತು ಶಂಕುಸ್ಥಾಪನೆ ಮಾಡಿದ್ದೀವಿ. ಆಗಸ್ಟ್ 15ನೇ ತಾರೀಕು ಇದೇ ಸ್ಥಳದಲ್ಲಿ ಸ್ಕೂಲ್ ಹುಡುಗರನ್ನ ಕರ್ಕೊಬಂದು ಉದ್ಯಾನವನ ಓಪನಿಂಗ್ ಸೆರೆಮನಿನೂ ಆಗಸ್ಟ್ 15ಗೆ 11 ಗಂಟೆಗೆ ಓಪನಿಂಗ್ ಸೆರೆಮನಿ ಇಟ್ಕೊತೀವಿ. ಶಂಕುಸ್ಥಾಪನೆ ಮಾಡ್ಬಿಟ್ಟು ಹಿಂಗೆ ಹೋಗ್ಬಿಡೋದಲ್ಲ, ಅದೆಷ್ಟೇ ದುಡ್ಡು ಖರ್ಚಾಗಲಿ ಗ್ರಾಮಸ್ಥರೆಲ್ಲರೂ ಮುಂದೆ ನಿಂತ್ಕೊಂಡು ಹೈಟೆಕ್ ಉದ್ಯಾನವನ ಮಾಡ್ತೀವಿ, ಚಿಲ್ಡ್ರನ್ಸ್ ಪಾರ್ಕ್ ಮಾಡ್ತೀವಿ, ವಾಕಿಂಗ್ ಟ್ರ್ಯಾಕ್ ಮಾಡ್ತೀವಿ. ಫಾರೆಸ್ಟ್ ಆಫೀಸರ್ ಯಾವ್ಯಾವ ಮರ ನಮಗೆ ತಿಳುವಳಿಕೆ ಕೊಡ್ತಾರೋ ಆ ಮರಗಳೆಲ್ಲ ನಾಟಿ ಮಾಡಿ ಬೆಳೆಸ್ತೀವಿ. ಇವತ್ತು ಈ 2 ಎಕರೆ ಉದ್ಯಾನವನನ್ನು ಸರ್ವೆ ನಂಬರ್ 102ರಲ್ಲಿ 2 ಎಕರೆ 2 ಗುಂಟೆ ಉದ್ಯಾನವನ ಸರ್ವೆ ಮಾಡಿಬಿಟ್ಟು 8 ಅಡಿ ಕಾಂಪೌಂಡ್ ಹಾಕ್ಬಿಟ್ಟು ಫ್ರಂಟಿಗೆ ಸ್ವಲ್ಪ ಗಾಡಿಗಳು ವಾಹನಗಳು ನಿಲ್ಲಿಸ್ಕೊಳ್ಳೋದಕ್ಕೆ ಜಾಗ ಮಾಡಿಕೊಂಡು ವ್ಯವಸ್ಥೆ ರೀತಿಯಲ್ಲಿ ತುಂಬ ಉತ್ತಮವಾಗಿ ಡೆವಲಪ್ಮೆಂಟ್ ಮಾಡಬೇಕು ಅಂತ ಗ್ರಾಮಸ್ಥರೆಲ್ಲರೂ ಹಿರಿಯರ ಮುಖಾಂತರ ಮಾಡ್ತಾಯಿದ್ದೀವಿ. ಈ ಕಾರ್ಯ ಅತ್ಯುತ್ತಮವಾಗಿ ಸಕ್ಸಸ್ ಆಗಲಿ ಅಂತ ದೇವರ ಹತ್ರ ನಾವು ಬೇಡ್ಕೊತೀವಿ.
ಯಾಕೆ ಈ ಮನ್ಸು ಬಂತು ಗುಂತೋಪನ್ನ ಡೆವಲಪ್ಮೆಂಟ್ ಮಾಡಬೇಕು?
ಇಲ್ಲ, ಏನಾಗಿದೆ ಅಂದರೆ ನಾಗರಿಕತೆ ಬೆಳೆದಂಗೆಲ್ಲ ಏನಾಗಿದೆ ಅಂದರೆ ಕಾಂಕ್ರೀಟ್ ಬೀಡಾಗ್ಬಿಟ್ಟಿದೆ. ಈ ಅಪಾರ್ಟ್ಮೆಂಟ್ಸ್ ಅವರು ಈ ಗ್ರಾಮದಲ್ಲಿ ಯಾರ್ಯಾರು ಮನೆಗಳು ಕಟ್ತಾರೆ ಅವರೆಲ್ಲ ವೇಸ್ಟ್ ಹಾಕಿ ಎಲ್ಲಿ ಡಬ್ರಿಸ್ ಹಾಕೊಳ್ಳೋದಕ್ಕೆ ಜಾಗ ಇಲ್ವೋ, ಜಾಗ ಇರೋದೇ ಗುಂಡುತೋಪುಗಳು. ತಂದು ತಂದು ಗುಂಡುತೋಪಲ್ಲಿ ಸುರಿದ್ಬಿಟ್ಟವ್ರೆ. ಸುರಿದ್ಬಿಟ್ಟು 5 ಅಡಿ 6 ಅಡಿ ಐಟಮ್ ಮಾಡಕ್ಕೆ ಬಿಟ್ಟವ್ರೆ ಗುಂಡುತೋಪನ. ಮುಖ್ಯವಾಗಿ ಮುಂದಿನ ಪೀಳಿಗೆ, ಮುಂದಿನ ಜನಾಂಗಕ್ಕೆ ಉದ್ಯಾನವನಗಳಿಲ್ಲ. ಈಗ ಬೆಂಗಳೂರಲ್ಲಿ ನೋಡಿ, ಎಲ್ಲಾದರೂ ಒಂದೇ ಒಂದು ಗುಂಡುತೋಪು ಇದೆಯಾ, ಎಲ್ಲ ಡಿನೋಟಿಫಿಕೇಶನ್ ಮಾಡಿ ಓಡ್ದು ಬಿಸಾಕಿ ಎಲ್ಲ ಗೌರ್ಮೆಂಟ್ ಆಫೀಸ್ಗಳು ಹಾಳು ಮುಳು ಮಾಡಾಕ್ಬಿಟ್ರು. ಸರ್ಕಾರದವ್ರು ಎಲ್ಲಿ 1 ಎಕರೆ 2 ಎಕರೆ ಜಾಗ ಇದೆಯಾ ನೋಡಿ ಅವರು ಅವ್ರದ್ದೇ ಆದಂಥ ಒಂದು ಬಿಲ್ಡಿಂಗ್ಗಳು ಕಟ್ಟೋದಕ್ಕೆ ಪ್ರಾರಂಭಿಸ್ಬಿಟ್ಟಿದ್ದಾರೆ. ನಮ್ಮೂರಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಜಮೀನಿದೆಯೋ 2 ಗುಂಡುತೋಪಿದೆ. ಈ ತಿಂಗಳಲ್ಲಿ ಇದೊಂದು ಗುಂಡುತೋಪು ಪೂಜೆ ಮಾಡಿದ್ವಿ. ಇನ್ನು 3-4 ತಿಂಗಳು ಬಿಟ್ಕೊಂಡು ಇಲ್ಲಲ್ಲಿ ಕೆರೆ ಹತ್ರ ಒಂದು ಗುಂಡುತೋಪಿದೆ, ಅದನ್ನು ಅಭಿವೃದ್ಧಿ ಪಡಿಸ್ತೀವಿ. ಇನ್ನು ಎಲ್ಲೆಲ್ಲಿ ಕುಂಟೆಗಳಿದೆ, ಎಲ್ಲೆಲ್ಲಿ ಸರ್ಕಾರಿ ಜಾಗದ ಅಲ್ಲೆಲ್ಲೆಲ್ಲನೂ ನಾವು ಗಿಡ ನಾಟಿ ಮಾಡಬೇಕು ಅಂತ ಗ್ರಾಮಸ್ಥರು ಯುವಕರೆಲ್ಲರೂ ಎಚ್ಚೆತ್ಕೊಂಡಿದ್ದೀವಿ. ಸುತ್ತಮುತ್ತಲು ಗ್ರಾಮಸ್ಥರು ಸಹ ಎಚ್ಚೆತ್ಕೊಂಡ್ರೆ ಜೀವನ, ಇಲ್ಲಾಂದರೆ ನಾಶ ಆಗೋಯ್ತೀರ.
ಸರ್, ಇವತ್ತು ತಾಲೂಕಲ್ಲಿ ಸಾಕಷ್ಟು ಗುಂತೋಪುಗಳು ಮಾಯ ಆಗ್ಬಿಟ್ಟಿದೆ ಸರ್.
ಇಲ್ಲ, ಮಾಯ ಆಗಿಲ್ಲ, ಗುಂಡುತೋಪುಗಳಿದೆ, ಬೇರೆ ಪರಿವರ್ತನೆಗಳು ಮಾಡ್ಕೊಂಡಿದ್ದಾರೆ.
ಬೇರೆ ಪರಿವರ್ತನೆ.
ಯಾಕೆಂದರೆ ಕೆಲವರು ಮನೆಗಳು ಕಟ್ಕೊಂಡಿರ್ತಾರೆ, ಕೆಲವರು ಅವರವರ ಲೋಕಲಲ್ಲಿ ಪಂಚಾಯತಿ ಲೆವೆಲಲ್ಲಿ ಸೈಟ್ಗಳು ಮಾಡ್ಕೊಂಡಿದ್ದಾರೆ. ಬಟ್ ಗುಂಡುತೋಪಾಗಲಿ, ಮಶಾಣ ಆಗಲಿ, ಕೆರೆ ಆಗಲಿ ಡಿನೋಟಿಫಿಕೇಷನ್ಗಿಲ್ಲ, ಪರ್ಮಿಷನ್ನೇ ಇಲ್ಲ. ಬಟ್ ಲೋಕಲ್ ಬಾಡಿ ಅವರು ಮೆಂಬರ್ಗಳು, ಈಗ ಚುನಾಯಿತ ಮೆಂಬರ್ಗಳು ಆಯ್ಕೆ ಆಗೋಗಿರ್ತಾರೆ. ಅವ್ರ ಕೆಲಸ ಏನು? ಫಸ್ಟ್ ಆದ್ಯತೆ ಊರಿನ ಗ್ರಾಮದ ಸಂಪತ್ತನ್ನು ಉಳಿಸ್ಬೇಕು. ಪ್ರಮುಖವಾಗಿ ಪಂಚಾಯತಿ PDOಗಳು ಪ್ರಮುಖವಾಗಿ COಗಳು, ಪ್ರಮುಖವಾಗಿ ಅಧ್ಯಕ್ಷರುಗಳು, ಇವ್ರು ಮನಸ್ಸು ಮಾಡಿದ್ರೆ ಈಗ ನಮ್ಮ ಏರಿಯಾ ನಾಗರಿಕತೆ ಬೆಳೆದಿದೆ, ಅಪಾರ್ಟ್ಮೆಂಟ್ಗಳವ್ರ ಖಾತೆಗಳಿಗೆ ಬರ್ತಾ ಇರ್ತಾರೆ, ಹಿಂದಿಂದನೇ ಖಾತೆಗಳಿಗೆ ಬರ್ತಾರೆ. ಕನಿಷ್ಠ ಪಕ್ಷ ಒಬ್ಬ MDನ ಕರೆಸ್ಬಿಟ್ಟು, ಅಪಾರ್ಟ್ಮೆಂಟ್ MDನ ಕರೆಸ್ಬಿಟ್ಟು ನೀನು ಈ ಗುಂಡುತೋಬ್ರು ಅಭಿವೃದ್ಧಿ ಮಾಡಿಸು, ನೀನು ಈ ಕುಂಟೆ ರೆಡಿ ಮಾಡು ಅಂತ ಹೇಳಿದ್ರೆ ಅವ್ರು ಮಾಡ್ತಾರೆ. ಫಸ್ಟು ಮೆಂಬರ್ಗಳು ಆರ್ಥಿಕ ಸ್ಥಿತಿ ಬದಲಾಗಬೇಕು. ತಾವು ಮೆಂಬರ್ಗಳಾಗಿರೋದು ಗ್ರಾಮದ ಅಭಿವೃದ್ಧಿಗೊಂದು, ಸರ್ಕಾರಿ ಸ್ವತ್ತು ಕಾಪಾಡೋದೊಂದು. ಪ್ರತಿಯೊಬ್ಬ ಮೆಂಬರು ಯಾವುದೇ ಡೆವಲಪರು ಖಾತೆಗಳಿಗೆ ಬಂದಾಗ ಫಸ್ಟ್ ಅವ್ರನ್ನ ಲಾಕ್ ಮಾಡಿಕೊಂಡು ಆ ಗ್ರಾಮದ ಒಂದು ಗುಂಡುತೋಪುಗಳ ಅಭಿವೃದ್ಧಿಗೆ ಅವ್ರನ್ನ ಕರೆದು ನೀವು ಕರೆದು ಮಾಡಿಸ್ಬೇಕು. ಮಾಡಿದ್ರೆ ಖಂಡಿತ ಮಾಡ್ತಾರೆ. ಈಗ ನಮ್ಮ ಗುಂಡುತೋಪನ್ನ ನಾವು ಇಬ್ಬರು ಅಪಾರ್ಟ್ಮೆಂಟ್ಗಳು ಓನರ್ಗಳನ್ನ ಕೈ ಹಿಡ್ದಿದ್ದೀವಿ. ನೀವು ಅರ್ಧ ಹಾಕಿ, ಗ್ರಾಮಸ್ಥರು ನಾವು ಅರ್ಧ ಬಂಡವಾಳ ಹಾಕ್ತೀವಿ, ನೀವು ಪೂರ್ತಿ ನೀವೇ ಹಾಕ್ಬೇಡಿ, ಪೂರ್ತಿ ಬಂಡವಾಳ ನೀವೇ ಹಾಕಿದ್ರೆ ನಿಮ್ಮದೇ ಆಗ್ಬಿಡುತ್ತೆ ಅದು. ನಾವು ಅರ್ಧ ನೀವು ಅರ್ಧ ಹಾಕ್ಬಿಟ್ಟು ಅಭಿವೃದ್ಧಿ ಮಾಡ್ಬೇಕಂತ ನಾವು ಹೇಳಿದ್ವಿ, ಅದಕ್ಕೆ ಅವ್ರು ಒಪ್ಕೊಂಡಿದ್ದಾರೆ. ಅಧಿಕಾರಿಗಳು ನಾವು ಏನು ಕೇಳೋದೇ ಇಲ್ಲ ರೀ, ಯಾಕಂದರೆ ಅಧಿಕಾರಿ ಅವ್ರದ್ದೇ ವ್ಯವಸ್ಥೆಗಳೇ ಬೇರೆ ಆಗ್ಬಿಟ್ಟಿದೆ. ಅವ್ರಿಗೆ ತಿದ್ದಿ ಬುದ್ಧಿ ಹೇಳ್ಬೇಕು. ನೆಕ್ಸ್ಟ್ ದಿನಗಳಲ್ಲಿ ಅಧಿಕಾರಿಗಳ ಕತ್ತು ಪಟ್ಟಿ ಹಿಡಿದು ಯುವಕರು ಕೆಲಸ ಮಾಡಿಸ್ಕೋಬೇಕಷ್ಟೇ.